ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಆಧಾರ್ ಕಾರ್ಡ್ ಹೊಂದಿರೋರ್ಗೆ ಮತ್ತೆ gruhalakshmi ಯೋಜನೆಯ ಹಣ ಮತ್ತೆ annabhagya ಯೋಜನೆಯ ಹಣ ಅಥವಾ ಯಾವುದೇ ಸರ್ಕಾರಿ ಸೌಲಭ್ಯವನ್ನು ಪಡೆಯುತ್ತಿರುವಂತಹ ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಏನಪ್ಪಾ ಅದು ಗುಡ್ ನ್ಯೂಸ್ ಅಂತಂದ್ರೆ, ಉಚಿತವಾಗಿ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ ಮಾರ್ಚ್ 14ನೇ ತಾರೀಕು ಕೊನೆಯ ದಿನಾಂಕ ಆಗಿತ್ತು, ಅಂದ್ರೆ ಲಾಸ್ಟ್ ಡೇಟ್ ಇತ್ತು. ಆದ್ರೆ ಈ ಒಂದು ದಿನಾಂಕವನ್ನ ವಿಸ್ತರಣೆ ಮಾಡಿದ್ದಾರೆ. ಹಾಗಾದ್ರೆ ಎಲ್ಲಿವರೆಗೂ ವಿಸ್ತರಣೆ ಮಾಡಿದ್ದಾರೆ, ಯಾವ ಡೇಟ್ ವರೆಗೂ ವಿಸ್ತರಣೆ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ, ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಬೇಕು. ಎಲ್ಲೆಲ್ಲಿ ಮಾಡ್ತಾರೆ, ಏನಕ್ಕೆ ಮಾಡಿಸ್ಬೇಕು, ಕಂದಾಯ ಸಚಿವರಾದಂತ ಕೃಷ್ಣ ಬೈರೇಗೌಡ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಒಂದು ಮಾಹಿತಿಯನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಈ ಒಂದು ಎಲ್ಲಾ ವಿಷಯವನ್ನು ಪೂರ್ತಿ ತಿಳ್ಕೊಬೇಕು ಅಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ. ಮತ್ತೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಉಚಿತವಾಗಿ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ ಅಂದ್ರೆ ದಿನಾಂಕವನ್ನ ವಿಸ್ತರಣೆ ಮಾಡಿದ್ದಾರೆ. ಮಾರ್ಚ್ 14ನೇ ತಾರೀಕು ಲಾಸ್ಟ್ ಡೇಟ್ ಆಗಿತ್ತು. ಆದ್ರೆ ಈ ಒಂದು ದಿನಾಂಕವನ್ನ ಆಧಾರ್ ಪ್ರಾಧಿಕಾರ, ಆಧಾರ್ ಅಥಾರಿಟಿ ದಿನಾಂಕವನ್ನ ವಿಸ್ತರಣೆ ಮಾಡಿದ್ದಾರೆ. ಅದಕ್ಕೆ ಹಾಗಾದ್ರೆ ಎಲ್ಲಿವರೆಗೂ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಜೂನ್ 14, 2024ರವರೆಗೂ ಟೈಮ್ ಅನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂದ್ರೆ 3 ತಿಂಗಳು ಟೈಮ್ ಅನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಏಪ್ರಿಲ್, ಮೇ, ಜೂನ್, ಜೂನ್ 14ನೇ ತಾರೀಕುವರೆಗೂ ಈ ಒಂದು ಉಚಿತವಾಗಿ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಳುವಂತ ದಿನಾಂಕವನ್ನ ವಿಸ್ತರಣೆ ಮಾಡಿದ್ದಾರೆ. ಅದ್ರ ಒಳಗಡೆ ನೀವು ಉಚಿತವಾಗಿ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಬೋದು. ನೀವು ಆಧಾರ್ ಕೇಂದ್ರಕ್ಕೆ ಹೋದ್ರೆ ಅಲ್ಲಿ 50 ರೂಪಾಯಿಯನ್ನ ನೀವು ಕೊಡ್ಲೇಬೇಕಾಗುತ್ತೆ. 50 ರೂಪಾಯಿಯನ್ನ ನಿಮ್ಗೆ ಫೀಸ್ ಮಾಡ್ತಾರೆ ಆಧಾರ್ ಕೇಂದ್ರಕ್ಕೆ ಹೋದ್ರೆ. ಒಂದ್ ವೇಳೆ ನೀವೇನಾದ್ರೂ ವೆಬ್ಸೈಟ್ ಅಲ್ಲಿ ಮಾಡ್ತೀರಾ ಅಂತಂದ್ರೆ, UIDAI website ಅಲ್ಲಿ ಮಾಡ್ತೀರಾ ಅಂತಂದ್ರೆ, ಆಧಾರ್ ಅಥಾರಿಟಿ ವೆಬ್ಸೈಟ್ ಅಲ್ಲಿ ಮಾಡ್ತೀರಿ ಅಂತಂದ್ರೆ ನಿಮ್ಗೆ ಉಚಿತವಾಗಿ ಆ ಒಂದು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ನೀವು ಮಾಡ್ಕೋಬಹುದು. ಒಂದ್ ವೇಳೆ ನೀವೇನಾದ್ರೂ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಬೇಕು ಅಂತ ಇದ್ರೆ ವೆಬ್ಸೈಟ್ ಅಲ್ಲಿ, ನಾನು ಆ ಒಂದು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡೋದು ಹೇಗೆ ಅಂತ ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೀನಿ. ಆ ಒಂದು ವಿಡಿಯೋ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ನೋಡಿ ಅಪ್ಡೇಟ್ ಅನ್ನ ಮಾಡ್ಬೋದು. ಆಧಾರ್ ಕಾರ್ಡ್ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಒಂದು ಡಾಕ್ಯುಮೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ gruhalakshmi ಯೋಜನೆ ಹಣ ಬರ್ಬೇಕು ಅಂದ್ರೂ ಆಧಾರ್ ಕಾರ್ಡ್ ಬೇಕು, annabhagya ಯೋಜನೆ ಹಣ ಬರ್ಬೇಕು ಅಂದ್ರೂ ಕೂಡ ಆಧಾರ್ ಕಾರ್ಡ್ ಬೇಕು, ಅದೇ ರೀತಿಯಾಗಿ ಪೆನ್ಷನ್ ಬರ್ಬೇಕಂದ್ರೂ ಕೂಡ ಆಧಾರ್ ಕಾರ್ಡ್ ಬೇಕು, ಅಥವಾ ಸರ್ಕಾರದಿಂದ ಬರುವಂತ ಯಾವುದೇ DBT ಮೂಲಕ ಬರುವಂತ ಯಾವುದೇ ಹಣ ಆಗಿದ್ರು ಕೂಡ, ಹಣ ಬರ್ಬೇಕು ಅಂತಂದ್ರೂ ಕೂಡ DBT ಮೂಲಕ ಆಧಾರ್ ಕಾರ್ಡ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಆಧಾರ್ ಕಾರ್ಡ್ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ನಿಮ್ಗೆಲ್ಲ ಗೊತ್ತಿರುವಂತದ್ದೇ. ಸೊ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಬ್ಯಾಂಕ್ ಅಕೌಂಟ್ಗೆ ಆ ಒಂದು ಅಮೌಂಟ್ ಬರುತ್ತೆ. ಸೊ ಓಕೆನಾ? ಸೊ ಹಾಗಾಗಿ gruhalakshmi ಯೋಜನೆಯ ಹಣ ಮತ್ತೆ annabhagya ಯೋಜನೆಯ ಹಣ ಅಥವಾ ಸರ್ಕಾರದಿಂದ DBT ಮೂಲಕ ಪಡೆಯುತ್ತಿದ್ದಂತಹ ಯಾವುದೇ ಹಣವನ್ನು ಪಡಿತಾ ಇದ್ದಂತವ್ರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಜೂನ್ 14ನೇ ತಾರೀಕುವರೆಗೂ 3 ತಿಂಗಳು ಟೈಮ್ ಅನ್ನ ಎಕ್ಸ್ಟೆಂಡ್ ಮಾಡಿರುವಂತದ್ದು ಉಚಿತವಾಗಿ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ. ಯಾರ್ಯಾರೆಲ್ಲ ಅಪ್ಡೇಟ್ ಮಾಡ್ಬೇಕು ಅನ್ನೋದು ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂತಂದ್ರೆ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ನೀವೇನಾದ್ರೂ ಆಧಾರ್ ಕಾರ್ಡ್ ಅನ್ನ ಮಾಡಿಸಿ 10 ವರ್ಷ ಆಗಿತ್ತು ಅಂತಂದ್ರೆ ನಿಮ್ಮ ಒಂದು ಫ್ರಂಟ್ ಪೇಜ್ ಅಲ್ಲಿ ಇರುತ್ತೆ, ನೀವು ಯಾವಾಗ ಆಧಾರ್ ಕಾರ್ಡ್ ಅನ್ನ ಮಾಡಿಸಿದೀರಾ ಅಂತ. ಆ ಒಂದು ಡೇಟ್ ಇಂದ 10 ವರ್ಷ ಮೇಲೆ ಏನಾದ್ರೂ ಆಗಿದ್ರೆ ನೀವು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಅನ್ನ ಮಾಡಿಸ್ಬೇಕಾಗುತ್ತೆ. ಸೊ ಯಾರ್ಯಾರೆಲ್ಲ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸ್ಬೇಕು ಅನ್ನೋದನ್ನ ನಾನು ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಅದರ ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಾದ್ರೆ ಆ ಒಂದು ವಿಡಿಯೋವನ್ನ ನೋಡಬಹುದು. ಸ್ನೇಹಿತರೆ, ಇದಿಷ್ಟು ಆಧಾರ್ ಬಗ್ಗೆ. ಇನ್ನು ಎರಡನೇದಾಗಿ, ಇನ್ ಮುಂದೆ ನೀವು ಭಾನುವಾರನೂ ಕೂಡ ಕಂದಾಯ ಇಲಾಖೆಯ ಸೇವೆಗಳನ್ನು ನೀವು ಪಡಿಬಹುದು. ಸಬ್ ರಿಜಿಸ್ಟರ್ ಆಫೀಸ್ಗಳು ಭಾನುವಾರನೂ ಕೂಡ ಇನ್ ಮುಂದೆ ಇರುತ್ತಂತೆ. ನೀವು ಭಾನುವಾರನೂ ಕೂಡ ಹೋಗಿ ಆ ಒಂದು ಸೇವೆಗಳನ್ನ ಪಡಿಬಹುದಂತೆ. ಹೌದು ಸ್ನೇಹಿತರೆ, ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಆಸ್ತಿ ನೋಂದಣಿ ಆಗಿರ್ಬೋದು ಅಥವಾ ಖಾತೆ ವರ್ಗಾವಣೆ ಆಗಿರ್ಬೋದು, ಮತ್ತೆ ಕಂದಾಯ ಇಲಾಖೆಯ ಸೇವೆಗಳನ್ನು ಭಾನುವಾರನೂ ಕೂಡ ನೀವು ಇನ್ ಮುಂದೆ ಪಡಿಬಹುದು ಅಂತ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಭಾನುವಾರನೂ ಕೂಡ ಸಬ್ ರಿಜಿಸ್ಟರ್ ಆಫೀಸ್ಗಳು ಓಪನ್ ಇರುತ್ತೆ ಅಂತ ಇಲ್ಲಿ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ತಿಳಿಸಿರುವಂತದ್ದು. ಮತ್ತೆ ರೊಟೇಷನ್ ಆಧಾರದಲ್ಲಿ ಈ ಒಂದು ಭಾನುವಾರದಂದು ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದು ಉಪನೋಂದಣಿ ಅಧಿಕಾರಿಗಳ ಕಚೇರಿ ಓಪನ್ ಇರುತ್ತಂತೆ. ಸ್ನೇಹಿತರೆ, ಈ ಒಂದು ಸೇವೆಯನ್ನ ಮೊದಲಿಗೆ ಬೆಂಗಳೂರಿನಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಬೇರೆ ಕಡೆಗಳಲ್ಲೂ ಕೂಡ ಈ ಒಂದು ಸೇವೆ ಸಿಗೋದಿಲ್ವಾ ಅಂತ ನೀವು ಕೇಳ್ತಿದ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಆದ್ರೆ ಏಪ್ರಿಲ್ ತಿಂಗಳಿನಿಂದ ಪ್ರಾರಂಭ ಮಾಡ್ತೀವಿ ಅಂತ ಇಲ್ಲಿ ಕೃಷ್ಣ ಬೈರೇಗೌಡ ಅವರು ತಿಳಿಸ್ಕೊಟ್ಟಿರುವಂತದ್ದು. ಏಪ್ರಿಲ್ ತಿಂಗಳಿನಿಂದ ಬೇರೆ ಕಡೆಗಳಲ್ಲೂ ಕೂಡ ಈ ಒಂದು ಸೇವೆಯನ್ನು ಸಿಗೋ ತರ ನಾವು ಮಾಡ್ತೀವಿ ಅಂತ ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇನ್ನು ಭಾನುವಾರ ಕೆಲಸ ಮಾಡ್ತಾರಲ್ಲ, ಆ ಒಂದು ಸಿಬ್ಬಂದಿಗೆ ಮಂಗಳವಾರ ರಜೆ ಸಿಗೋ ತರ ಚರ್ಚೆ ಆಗ್ತಾ ಇದೆ ಅಂತೆ. ಅಂದ್ರೆ ಭಾನುವಾರ ಮಾಡಿದಂತ ಕೆಲ್ಸಕ್ಕೆ ಅವ್ರಿಗೆ ರಜವನ್ನ ಮಂಗಳವಾರ ಕೊಡೋ ತರ ನಾವು ಚರ್ಚೆಯನ್ನ ಮಾಡ್ತಾ ಇದೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಭಾನುವಾರ ಎಲ್ಲೆಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಅಂದ್ರೆ ಕಂದಾಯ ಇಲಾಖೆ ಸೇವೆಗಳು ಎಲ್ಲೆಲ್ಲಿ ಸಿಗುತ್ತೆ ಅಂತ ನಿಮ್ಗೆ ಮೊದಲೇ ತಿಳಿಸ್ತಾರಂತೆ. ಅಂದ್ರೆ ಭಾನುವಾರ ಎಲ್ಲೆಲ್ಲಿ ಆಫೀಸ್ಗಳು ಓಪನ್ ಇದಾವೆ, ಆ ಒಂದು ಸೇವೆಗಳನ್ನ ಕೊಡ್ತಾರೆ, ಕಂದಾಯ ಇಲಾಖೆ ಸೇವೆಗಳು ಸಿಗುತ್ತೆ ಅನ್ನೋದು ನಿಮ್ಗೆ ಮೊದಲೇ ತಿಳಿಸ್ತಾರಂತೆ. ಅಂದ್ರೆ ಒಂದು ಮೂರ್ ದಿನದ ಮುಂಚೆ ಅಥವಾ ಒಂದು ವಾರದ ಮುಂಚೆ ಮೊದಲೇ ತಿಳಿಸ್ತಾರೆ. ಯಾವ ಒಂದು ಜಿಲ್ಲೆಯಲ್ಲಿ ಯಾವ ಒಂದು ಕೇಂದ್ರದಲ್ಲಿ ಅಂದ್ರೆ ಯಾವ ಒಂದು ಜಾಗದಲ್ಲಿ ಈ ಒಂದು ಸೇವೆ ಸಿಗ್ತಾ ಇದೆ ನಿಮ್ಗೆ ಅಂತ ಮೊದಲೇ ತಿಳಿಸ್ತಾರಂತೆ. ಸೊ ಈ ರೀತಿ ಚೇಂಜಸ್ ಮಾಡಿರೋದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಏನು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಎರಡನೇದಾಗಿ ಸ್ನೇಹಿತರೆ, ಪಹಣಿಗಳಿಗೆ ಆಧಾರ್ ಲಿಂಕ್ ಅನ್ನ ಮಾಡಿಸ್ಬೇಕು ಅಂತ ಇಲ್ಲಿ ಕಂದಾಯ ಸಚಿವರಾದಂತ ಕೃಷ್ಣ ಬೈರೇಗೌಡ ಅವರು ತಿಳಿಸ್ಕೊಟ್ಟಿರುವಂತದ್ದು. ಪಹಣಿಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಎಲ್ಲೆಲ್ಲಿ ಮಾಡಿಸ್ಬೇಕು ಮತ್ತೆ ಏನಕ್ಕೆ ಈ ಒಂದು ಆಧಾರ್ ಮತ್ತೆ ಪಹಣಿನ ಲಿಂಕ್ ಮಾಡಿಸ್ಬೇಕು ಅನ್ನೋದು ಇವಾಗ ನಿಮ್ಗೆ ಹೇಳ್ತೀನಿ. ಸ್ನೇಹಿತರೆ, ಎಲ್ಲೆಲ್ಲಿ ಮಾಡ್ತಾರೆ ಅಂತ ಇವಾಗ ನೋಡೋದಾದ್ರೆ, ನೀವು ಆನ್ಲೈನ್ ಮುಖಾಂತರ ಬೇಕಾದ್ರೂ ಕೂಡ ನೀವು ಆನ್ಲೈನ್ ಅಲ್ಲಿ ಮಾಡ್ಕೋಬಹುದು. ಮತ್ತೆ ಇಲಾಖೆಯ ಸಿಬ್ಬಂದಿಗಳು ಕೂಡ ಮನೆ ಮನೆಗೆ ಬಂದು ಆಧಾರ್ ಮತ್ತೆ pahani ಲಿಂಕ್ ಅನ್ನ ಮಾಡ್ತಾರಂತೆ. ಸೊ ನಿಮ್ಮ ಮನೆ ಹತ್ರನೇ ಬಂದು ಮಾಡ್ತಾರಂತೆ, ಅಂದ್ರೆ ಗೌರ್ಮೆಂಟ್ ಆಫೀಸರ್ ನಿಮ್ಮ ಮನೆ ಹತ್ರನೇ ಬಂದು ಮಾಡ್ತಾರೆ. ಇನ್ನು ಮೂರನೇದಾಗಿ, ನಿಮ್ಮ ಹತ್ತಿರದಲ್ಲಿರುವಂತಹ ಕಂದಾಯ ಕಚೇರಿಗೆ ಹೋಗಿನೂ ಕೂಡ ನೀವು ಆಧಾರ್ ಜೋಡಣೆ ಮಾಡಬಹುದು. ಅಂದ್ರೆ ಆಧಾರ್ ಮತ್ತೆ pahani ಜೋಡಣೆಯನ್ನ ಅಂದ್ರೆ ಲಿಂಕ್ ಅನ್ನ ನೀವು ಮಾಡಬಹುದು. ನಿಮ್ಮ ಹತ್ತಿರದಲ್ಲಿರುವಂತಹ ಗೌರ್ಮೆಂಟ್ ಆಫೀಸಲ್ಲಿ ಹೋಗಿ, ಅಂದ್ರೆ ಕಂದಾಯ ಕಚೇರಿ ಎಲ್ಲಿರುತ್ತೆ ಆ ಒಂದು ಕಚೇರಿಗೆ ಹೋಗಿ ನೀವು ಆಧಾರ್ ಮತ್ತೆ ಪಹಣಿಯನ್ನ ಲಿಂಕ್ ಮಾಡಿಸಬಹುದು. ನೀವು ಕೂಡ pahani ಮತ್ತೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಬಹುದು. ವೆಬ್ಸೈಟ್ ಬೇಕು ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ. ಆ ಒಂದು ವೆಬ್ಸೈಟ್ ಮುಖಾಂತರ ನೀವು ಕೂಡ ಆಧಾರ್ ಮತ್ತೆ ಪಹಣಿಯನ್ನ ಲಿಂಕ್ ಮಾಡಬಹುದು. ಸೊ ನಿಮ್ಗೆ ಬೇಕು ಅಂದ್ರೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ, ಆಧಾರ್ ಮತ್ತೆ pahani ಲಿಂಕ್ ಮಾಡೋದು ಹೇಗೆ ಅಂತ ನಾನು ನಿಮ್ಗೆ ಲೈವ್ ಆಗಿ ಅಪ್ಲೈ ಮಾಡಿ ತೋರಿಸ್ತೀನಿ, ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ. ಹಾಗಾದ್ರೆ ಏನಕ್ಕೆ ಲಿಂಕ್ ಮಾಡಿಸ್ಬೇಕು, pahani ಮತ್ತೆ ಆಧಾರ್ ಲಿಂಕ್ ಅನ್ನ ಏನಕ್ಕೆ ಮಾಡಿಸ್ಬೇಕು ಅಂತಂದ್ರೆ ನೋಡಿ, ಅಕ್ರಮಗಳನ್ನು ತಡೆಗಟ್ಟೋದಕ್ಕೆ. ಸೊ ನಿಮ್ಗೆಲ್ಲ ಗೊತ್ತಿರುವಂತದ್ದು ಯಾವ ಯಾವ ರೀತಿ ಅಕ್ರಮ ನಡೆಯುತ್ತೆ ಅದೆಲ್ಲ ನಿಮ್ಗೆ ಗೊತ್ತಿರುವಂತದ್ದೇ, ಜಮೀನು ವಿಷಯದಲ್ಲಾಗಿರ್ಬೋದು ಅಥವಾ ಈ ಅಕ್ರಮಗಳೆಲ್ಲ ನಿಮ್ಗೆ ಗೊತ್ತಿರುವಂತದ್ದು. ಆ ಒಂದು ಅಕ್ರಮಗಳನ್ನ ತಡೆಯೋದಕ್ಕೆ ಈ ಒಂದು pahani ಮತ್ತೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸುವಂತದ್ದು. ಮತ್ತೆ ಸರ್ಕಾರದ ಸೌಲಭ್ಯಗಳನ್ನು ರೈತರಿಗೆ ನೇರವಾಗಿ ತಲುಪುವಂತೆ ಮಾಡೋದಕ್ಕೆ. ಸೊ DBT ಮೂಲಕ ಸರ್ಕಾರದಿಂದ ಯಾವುದೋ ಒಂದು ಸೌಲಭ್ಯ ಸಿಗುತ್ತೆ ಅಥವಾ ಒಂದು ಸಹಾಯಧನ ಸಿಗುತ್ತೆ. ಆ ಒಂದು ಸಹಾಯಧನ ನೇರವಾಗಿ ರೈತರಿಗೆ, ಅಂದ್ರೆ ಯಾವುದೇ ಮಧ್ಯವರ್ತಿಗಳಿಲ್ಲದೆ ರೈತರಿಗೆ ಬರುವಂತಹ ಒಂದು ಸೌಲಭ್ಯವನ್ನು ಕೊಡೋದಕ್ಕೆ ಈ ರೀತಿಯಾಗಿ ಆಧಾರ್ ಮತ್ತೆ ಪಹಣಿಯನ್ನ ಲಿಂಕ್ ಮಾಡಿಸ್ಬೇಕು. ಇನ್ನು ಏನಾದ್ರೂ ಕೂಡ ನೀವು ಆಧಾರ್ ಮತ್ತೆ ಪಹಣಿಯನ್ನ ಲಿಂಕ್ ಮಾಡಿಲ್ಲ ಅಂತಂದ್ರೆ ಕೆಳಗಡೆ ಇರುವಂತಹ ಕೊಟ್ಟಿರುವಂತಹ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ವೆಬ್ಸೈಟ್ ಅಲ್ಲಿ ಹೋಗಿ ನೀವು pahani ಮತ್ತೆ ಆಧಾರ್ ಕಾರ್ಡ್ ಲಿಂಕ್ ಮಾಡಬಹುದು. ಒಂದ್ ವೇಳೆ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ವಿಡಿಯೋ ಬೇಕು ಅಂತಂದ್ರೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ, ನಾನು ಅದು ಹೇಗೆ ಲಿಂಕ್ ಮಾಡೋದಂತ ವಿಡಿಯೋ ಮಾಡಿ ಅಪ್ಲೋಡ್ ಅನ್ನ ಮಾಡ್ತೀನಿ ಅಂತ ಹೇಳ್ತಾ. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು ಸ್ನೇಹಿತರೆ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ನೀವು ಪಡಿಬೇಕು ಅಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.